Hi guys, welcome to Spardha Vijaya Kannada YouTube channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು P D O, S D A, F D A, P S I, P C important ಆಗಿರ್ತಕ್ಕಂತಹ ಕೆಲವೊಂದಿಷ್ಟು ಹಿಸ್ಟ್ರಿ ಪ್ರಶ್ನೆಗಳನ್ನು ನಾನು ಈ ವಿಡಿಯೋಲಿ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮಿಸ್ ಮಾಡದೆ ಬೆಲ್ ಬಟನನ್ನು ಒತ್ಕೊಳ್ಳಿ. ಬೆಲ್ ಬಟನನ್ನು ಒತ್ತೋದ್ರಿಂದ ನಾನು ನೆಕ್ಸ್ಟ್ ಮಾಡೋ ವಿಡಿಯೋಗಳು ನಿಮಗೆ ನೋಟಿಫೈ ಆಗುತ್ತೆ ಅಂತ ಹೇಳ್ತೀನಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಟೈಮ್ ವೇಸ್ಟ್ ಮಾಡದೆ ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಪ್ರಶ್ನೆ ಬಂದು ಹೀಗಿರುತ್ತೆ: ಕೆಳಗಿನವುಗಳಲ್ಲಿ ಯಾವುದು ಭಾರತದಲ್ಲಿ ಇಂಗ್ಲಿಷ್ ಈಸ್ಟ್ ಇಂಡಿಯಾ ಕಂಪನಿಯ ವ್ಯವಹಾರಗಳನ್ನು ನಿಯಂತ್ರಿಸುವ ಮೊದಲ ಪ್ರಯತ್ನವಾಗಿತ್ತು ಅಂತ ಪ್ರಶ್ನೆ ಇದೆ. Option A Pitt's India Act ಹದಿನೇಳುನೂರ ಎಂಬತ್ನಾಲ್ಕು, ಆಪ್ಷನ್ ಬಿ ಚಾರ್ಟರ್ ಆ್ಯಕ್ಟ್ ಹದಿನೆಂಟುನೂರ ಮೂವತ್ತ್ಮೂರು, ಆಪ್ಷನ್ ಸಿ ರೆಗ್ಯುಲೇಟಿಂಗ್ ಆ್ಯಕ್ಟ್ ಹದಿನೇಳುನೂರ ಎಪ್ಪತ್ತ್ಮೂರು, ಆಪ್ಷನ್ ಡಿ ಚಾರ್ಟರ್ ಆ್ಯಕ್ಟ್ ಹದಿನೆಂಟುನೂರ ಹದಿಮೂರು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಹದಿನೆಂಟು ಹದಿನೇಳುನೂರ ಎಪ್ಪತ್ತ್ಮೂರು ರೆಗ್ಯುಲೇಟಿಂಗ್ ಆ್ಯಕ್ಟ್, ಆಪ್ಷನ್ ಸಿ ಸರಿಯಾಗಿದೆ. ರೆಗ್ಯುಲೇಟಿಂಗ್ ಆ್ಯಕ್ಟ್ನಿಂದ ಭಾರತದಲ್ಲಿ ಇಂಗ್ಲಿಷ್ ಈಸ್ಟ್ ಇಂಡಿಯಾ ಕಂಪನಿಯ ವ್ಯವಹಾರಗಳನ್ನು ನಿಯಂತ್ರಿಸುವ ಮೊದಲ ಪ್ರಯತ್ನವಾಗಿತ್ತು ಅಂತ ಹೇಳ್ತಕ್ಕಂಥದ್ದು. ಎರಡನೇ ಪ್ರಶ್ನೆ ನೋಡಿ, ಪೋರ್ಟ್ ವಿಲಿಯಂನಲ್ಲಿ ಸುಪ್ರೀಂ ಕೋರ್ಟ್ ಆಫ್ ಜುಡಿಕೇಚರ್ನು ಈ ಕೆಳಗಿನ ಯಾವ ಆ್ಯಕ್ಟ್ ಮೂಲಕ ರಚಿಸಲಾಯಿತು? ಆಪ್ಷನ್ ಎ ರೆಗ್ಯುಲೇಟಿಂಗ್ ಆ್ಯಕ್ಟ್ ಹದಿನೇಳು ಹದಿನೇಳುನೂರ ಎಪ್ಪತ್ತ್ಮೂರು, option C B Indian Council Act ಹದಿನೆಂಟುನೂರ ಅರವತ್ತೊಂದು, ಆಪ್ಷನ್ ಸಿ ಚಾರ್ಟರ್ ಆ್ಯಕ್ಟ್ ಹದಿನೆಂಟುನೂರ ಹದಿಮೂರು, ಆಪ್ಷನ್ ಡಿ ಚಾರ್ಟರ್ ಆ್ಯಕ್ಟ್ ಹದಿನೆಂಟುನೂರ ಮೂವತ್ತ್ಮೂರು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ರೆಗ್ಯುಲೇಟಿಂಗ್ ಆ್ಯಕ್ಟ್ ಹದಿನೇಳುನೂರ ಎಪ್ಪತ್ತ್ಮೂರು ಸರಿಯಾಗಿದೆ. ಮೂರನೇ ಪ್ರಶ್ನೆ ನೋಡಿ, ಈಸ್ಟ್ ಇಂಡಿಯಾ ಕಂಪನಿಯು ಚಹಾ ವ್ಯಾಪಾರವನ್ನು ಹೊರತುಪಡಿಸಿ ಭಾರತದೊಂದಿಗೆ ವ್ಯಾಪಾರದ ಏಕಸ್ವಾಮ್ಯದಿಂದ ವಂಚಿತವಾಯಿತು ಈ ಕೆಳಗಿನ ಕಾಯ್ದೆಗಳಿಂದ ಅಂತ ಪ್ರಶ್ನೆ ಇರುತ್ತೆ. ಆಪ್ಷನ್ ಎ ಚಾರ್ಟರ್ ಆ್ಯಕ್ಟ್ ಹದಿನೆಂಟುನೂರ ಹದಿಮೂರು, ಆಪ್ಷನ್ ಬಿ ಚಾರ್ಟರ್ ಆ್ಯಕ್ಟ್ ಹದಿನೆಂಟುನೂರ ಮೂವತ್ತ್ಮೂರು, ಆಪ್ಷನ್ ಸಿ ಚಾರ್ಟರ್ ಆ್ಯಕ್ಟ್ ಹದಿನೆಂಟುನೂರ ಐವತ್ತ್ಮೂರು, ಆಪ್ಷನ್ ಡಿ ಭಾರತ ಸರ್ಕಾರ ಕಾಯ್ದೆ ಹದಿನೆಂಟುನೂರ ಐವತ್ತೆಂಟು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಚಾರ್ಟರ್ ಆ್ಯಕ್ಟ್ ಹದಿನೆಂಟುನೂರ ಹದಿಮೂರರ ಅನ್ವಯ ಈಸ್ಟ್ ಇಂಡಿಯಾ ಕಂಪನಿಯು ಚಹಾ ವ್ಯಾಪಾರವನ್ನು ಹೊರತುಪಡಿಸಿ ಭಾರತದೊಂದಿಗೆ ಏಕಸ್ವಾಮ್ಯದಿಂದ ವಂಚಿತವಾಯಿತು ಅಂತ ಹೇಳ್ತಕ್ಕಂಥದ್ದು. ನಾಲ್ಕನೇ ಪ್ರಶ್ನೆ ನೋಡಿ, ಕೆಳಗಿನ ಯಾವ ಕಾಯ್ದೆಗಳಿಂದ ಈಸ್ಟ್ ಇಂಡಿಯಾ ಕಂಪನಿಯು ಚೀನಾದೊಂದಿಗಿನ ವ್ಯಾಪಾರದ ಏಕಸ್ವಾಮ್ಯವನ್ನು ಕಳೆದುಕೊಂಡಿತು? Option A Pitt's India Act ಹದಿನೇಳುನೂರ ಎಂಬತ್ನಾಲ್ಕು, ಆಪ್ಷನ್ ಬಿ ಚಾರ್ಟರ್ ಆ್ಯಕ್ಟ್ ಹದಿನೆಂಟುನೂರ ಹದಿಮೂರು, ಆಪ್ಷನ್ ಸಿ ಚಾರ್ಟರ್ ಆ್ಯಕ್ಟ್ ಹದಿನೆಂಟುನೂರ ಮೂವತ್ತ್ಮೂರು, ಆಪ್ಷನ್ ಡಿ ಚಾರ್ಟರ್ ಆ್ಯಕ್ಟ್ ಹದಿನೆಂಟುನೂರ ಐವತ್ತ್ಮೂರು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಚಾರ್ಟರ್ ಆ್ಯಕ್ಟ್ ಹದಿನೆಂಟುನೂರ ಮೂವತ್ತ್ಮೂರರ ಅನ್ವಯ ಈಸ್ಟ್ ಇಂಡಿಯಾ ಕಂಪನಿಯು ಚೀನಾದೊಂದಿಗಿನ ವ್ಯಾಪಾರ ಏಕಸ್ವಾಮ್ಯವನ್ನು ಕಳೆದುಕೊಂಡಿತು ಅಂತ ಹೇಳ್ತಕ್ಕಂಥದ್ದು. ಐದನೇ ಪ್ರಶ್ನೆ ನೋಡಿ, ಪ್ರಾಂತೀಯ ಸ್ವಾಯತ್ತತೆ ಅಂದರೆ ಪ್ರೊವಿನ್ಸಿಯಲ್ ಅಟೋನೋಮಿಯಾ ಅಂತ ಅರ್ಥ ಇಂಗ್ಲೀಷಲ್ಲಿ. ಪರಿಚಯವು ಈ ಕೆಳಗಿನ ಯಾವ ಕಾಯ್ದೆಗಳಿಗೆ ಸಂಬಂಧಿಸಿದೆ ಅಂತ ಪ್ರಶ್ನೆ ಇರುತ್ತೆ. ಆಪ್ಷನ್ ಎ ಭಾರತ ಸರ್ಕಾರ ಕಾಯ್ದೆ ಹದಿನೆಂಟುನೂರ ಐವತ್ತೆಂಟು, ಆಪ್ಷನ್ ಬಿ ಭಾರತ ಸರ್ಕಾರ ಕಾಯ್ದೆ ಹತ್ತೊಂಬತ್ತು ನೂರ ಮೂವತ್ತೈದು, ಆಪ್ಷನ್ ಸಿ ಭಾರತ ಸರ್ಕಾರ ಕಾಯ್ದೆ ಹತ್ತೊಂಬತ್ತು ನೂರ ಒಂಬತ್ತು, ಆಪ್ಷನ್ ಡಿ ಭಾರತ ಸರ್ಕಾರ ಕಾಯ್ದೆ ಹದಿನೆಂಟುನೂರ ಐವತ್ತೆಂಟು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ನೋಡಿ ಆಪ್ಷನ್ ಸಿ ಭಾರತ ಸರ್ಕಾರ ಕಾಯ್ದೆ ಹತ್ತೊಂಬತ್ತು ನೂರ ಒಂಬತ್ತರ ಅನ್ವಯ ಪ್ರಾಂತೀಯ ಸ್ವಾಯತ್ತತೆಯನ್ನು ನೀಡಲಾಗ್ತದೆ ಅಂತ ಹೇಳ್ತಕ್ಕಂಥದ್ದು. ಆರನೇ ಪ್ರಶ್ನೆ ನೋಡಿ, ಭಾರತದ ಮೊದಲ ಶಕ ರಾಜ ಯಾರು ಅಂತ ಕೇಳಿದ್ದಾರೆ. ಅಥವಾ option A Mogha, option B Rudradaman, option B C Yajas, option D Ghatotkacha. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಭಾರತದ ಮೊದಲ ಶಕರಾಜ ಮೊಗ ಆಗಿರ್ತಾರೆ. ಏಳನೇ ಪ್ರಶ್ನೆ ನೋಡಿ, ಈ ಕೆಳಗಿನ ಯಾವ ಬೌದ್ಧ ಗ್ರಂಥವು ನೈತಿಕ ನೀತಿ ಸಂಹಿತೆಯಲ್ಲಿ ವ್ಯವಹರಿಸುತ್ತದೆ? Option A Abhidhamma Pitaka, option B Vinaya Pitaka, option C Sutta Pitaka, option D ಅವುಗಳಲ್ಲಿ ಯಾವುದೂ ಅಲ್ಲ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ವಿನಯ ಪಿಟಕ ಆಗಿರುತ್ತೆ. ಎಂಟನೇ ಪ್ರಶ್ನೆ ನೋಡಿ, ಹರ್ಷವರ್ಧನನ ಇನ್ನೊಂದು ಹೆಸರೇನು? Option A Shiladitya, option B Harshaditya, option C Bhaskara Varman, option D Vishnuvardhan. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಶಿಲಾದಿತ್ಯ ಆಗಿರುತ್ತೆ. ಒಂಬತ್ತನೇ ಪ್ರಶ್ನೆ ನೋಡಿ, ಅಶೋಕನ ಯಾವ ಶಿಲಾಶಾಸನವು ಪಂಥಗಳ ನಡುವೆ ಸಹಿಷ್ಣುತೆಗೆ ಮನವಿ ಮಾಡುತ್ತದೆ? Option A major rock edict ಅಂದರೆ ಕ ಶಿಲಾಶಾಸನ ಅಂತ ಹೇಳ್ತಾರೆ. ಶಿಲಾಶಾಸನ ಹತ್ತು, ಶಿಲಾಶಾಸನ ಹನ್ನೊಂದು, ಶಿಲಾಶಾಸನ ಹನ್ನೆರಡು, ಶಿಲಾಶಾಸನ ಹದಿಮೂರು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಶಿಲಾಶಾಸನ ಹನ್ನೆರಡರ ಅನ್ವಯ ಪಂಥಗಳ ಸಹಿಷ್ಣುತೆಯ ಮನವಿ ಮಾಡುತ್ತದೆ ಅಂತ ಹೇಳ್ತಕ್ಕಂಥದ್ದು. ಹತ್ತನೇ ಪ್ರಶ್ನೆ ನೋಡಿ, ಮಹಾಭ್ಯಾಸ ಬರೆದವರು ಯಾರು? Option A Panini, option B Patanjali, option C Kalidasa, option D Tulsidasa. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಪತಂಜಲಿ ಅವ್ರದ್ದು ಮಹಾಭ್ಯಾಸ ಕೃತಿ ಆಗಿರ್ತದೆ. ಹನ್ನೊಂದನೇ ಪ್ರಶ್ನೆ ನೋಡಿ, ಪಾಲಿ ಪಠ್ಯಗಳಲ್ಲಿ ಕೆಳಗಿನವರಲ್ಲಿ ನಿಗಂಥ ನಟಪುತ್ತ ಎಂದು ಯಾರನ್ನು ಉಲ್ಲೇಖಿಸಲಾಗಿದೆ? Option A Gautama Buddha, option B Mahavira, option C Parshvanatha, option D Rishabha. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಮಹಾವೀರನನ್ನ ನಿಗಂಥ ನಟಪುತ್ತ ಎಂದು ಕರೀತಾರೆ ಅಂತ ಹೇಳ್ತಕ್ಕಂಥದ್ದು. ಹನ್ನೆರಡನೇ ಪ್ರಶ್ನೆ ನೋಡಿ, ಈ ಕೆಳಗಿನವುಗಳಲ್ಲಿ ಮಿತ್ರಕಾಸ್ನ ರಾಜಧಾನಿ ಯಾವುದು? Option A Kaushambi, option B Vallabhi, option C Odantapuri, option D Vikramshila. ಈ ಪ್ರಶ್ನೆಗೆ ಸರಿಯಾದ ಉತ್ತರ ವಲ್ಲಭಿ ಮಿತ್ರಕಾಸ್ನ ರಾಜಧಾನಿ ಆಗಿರ್ತದೆ. ಮಿತ್ರಕಾಸ್ನ ರಾಜಧಾನಿ ಯಾವುದು? ವಲ್ಲಭಿ ಆಗಿರ್ತದೆ. ಹದಿಮೂರನೇ ಪ್ರಶ್ನೆ ನೋಡಿ, ಕೆಳಗಿನವರಲ್ಲಿ ಸೇನ್ ರಾಜವಂಶದ ಮೊದಲ ದೊರೆ ಯಾರು? Option A Ballal Sen, option B Samanta Sen, option C Vijaya Sen, option D Lakshmana Sen. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಸಮಂತ ಸೇನ್ ಸರಿಯಾದ ಉತ್ತರ ಆಗಿರ್ತದೆ.
ನೆಕ್ಸ್ಟ್ ಪ್ರಶ್ನೆ ನೋಡಿ, ಹದಿನಾಲ್ಕನೇ ಪ್ರಶ್ನೆ, ಭಾರತೀಯ ಇತಿಹಾಸದ ಯಾವ ಅವಧಿಯಲ್ಲಿ ಶೂನ್ಯ ಸಂಖ್ಯೆ ಮತ್ತು ದಶಮಾಂಶ ವ್ಯವಸ್ಥೆಯನ್ನು ಕಂಡುಹಿಡಿಯಲಾಯಿತು? Option A Gupta, option B Maurya, option C Nanda, option D Chedi. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಗುಪ್ತರ ಕಾಲದಲ್ಲಿ ಜೀರೋ ಮತ್ತು ದಶಮಾಂಶ ಪದ್ಧತಿಯನ್ನು ಅಳವಡಿಕೆ ಅಂದರೆ ಕಂಡುಹಿಡಿಯಲಾಯಿತು ಅಂತ ಹೇಳ್ತಕ್ಕಂಥದ್ದು ಇಂಪಾರ್ಟೆಂಟ್ ಆಗಿರುತ್ತೆ. ಈ ಪ್ರಶ್ನೆ ನೆನಪಿಟ್ಕೊಳ್ಳಿ. ನೆಕ್ಸ್ಟ್ ಪ್ರಶ್ನೆ ನೋಡಿ, ಸಿಂಧೂ ಕಣಿವೆ ನಾಗರಿಕತೆಯ ಇತಿಹಾಸ ಪೂರ್ವ ಮತ್ತು ಮೌರ್ಯ ಪೂರ್ವದ ಪಾತ್ರವನ್ನು ತೋರಿಸುವ ರಾಜಸ್ಥಾನದಲ್ಲಿ ಕಾಳಿಬಂಗನ್ ಅರ್ಥವೇನು? ಆಪ್ಷನ್ ಎ ಕಪ್ಪು ನದಿ, ಆಪ್ಷನ್ ಬಿ ಕಪ್ಪು ಬಳೆಗಳು, ಆಪ್ಷನ್ ಸಿ ಕಪ್ಪು ನಾಡು, ಆಪ್ಷನ್ ಡಿ ಕಪ್ಪು ಭೂಮಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಕಾಲಿಬಂಗನ್ ಅಂದರೆ ಕಪ್ಪು ಬಳೆಗಳು. ಕಪ್ಪು ಕಾಲಿ ಅಂದರೆ ಕ ಕಪ್ಪು ಬಳೆ, ಬಂಗನ್ ಅಂದರೆ ಬಳೆಗಳು ಅಂತ ಮೀನಿಂಗ್ ಕೊಡುತ್ತೆ. ಇಂಪಾರ್ಟೆಂಟ್ ಆಗಿದೆ. ಹದಿನಾರನೇ ಪ್ರಶ್ನೆ ನೋಡಿ, ಕೆಳಗಿನ ಯಾವ ಬ್ರಾಹ್ಮಣನು ಒಂದು ಋತುವಿನ ಕೃಷಿ ಕಾರ್ಯಾಚರಣೆಗಳ ಖಾತೆಯನ್ನು ನೀಡಿದನು? Option A Aitareya, option B Satapatha, option C Kaushitaki, option D Panchavimsa. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಸತ್ಪಥ ಬ್ರಾಹ್ಮಣ ಆಗಿರುತ್ತೆ. ನೆಕ್ಸ್ಟ್ ಪ್ರಶ್ನೆ ನೋಡಿ, ಹದಿನೇಳನೇ ಪ್ರಶ್ನೆ, ಸಟ್ಲೇಜ್ ನದಿಯ ವೈದಿಕ ಹೆಸರೇನು? ಆಪ್ಷನ್ ಎ ಸತ್ Sutudri, option B Asikni, option C Arjikya, option D Vipasha. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಸತುದ್ರಿ ಆಗಿರುತ್ತೆ. ಹದಿನೆಂಟನೇ ಪ್ರಶ್ನೆ ನೋಡಿ, ಕೆಳಗಿನವರಲ್ಲಿ ಯಾರನ್ನು ಲಿಚ್ಚವಿ ದೌಹಿತ್ರ ಎಂದು ಕರೆಯಲಾಯಿತು? Option A Chandragupta, option B Kumaragupta, option C Samudragupta, option D ಮೇಲಿನ ಯಾವುದೂ ಅಲ್ಲ. ಸಮುದ್ರಗುಪ್ತವನ್ನು ಲಿಚ್ಚವಿ ದೌಹಿತ್ರ ಎಂದು ಕರೆಯಲಾಗ್ತದೆ. ಹತ್ತೊಂಬತ್ತನೇ ಪ್ರಶ್ನೆ ನೋಡಿ, ಭಾರತೀಯ ಇತಿಹಾಸದಲ್ಲಿ ಈ ಕೆಳಗಿನ ಯಾವ ಯುಗವನ್ನು ಸುವರ್ಣಯುಗ ಎಂದು ಕರೆಯಲಾಗ್ತದೆ? ಆಪ್ಷನ್ ಎ ಪ್ರಾಚೀನ, option B Maurya, option C Gupta, option D Mughal. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಗುಪ್ತರ ವರ್ಷವನ್ನು ಸುವರ್ಣಯುಗ ಅಂತ ಕರೀತಾರೆ. ಇಪ್ಪತ್ತನೇ ಪ್ರಶ್ನೆ ನೋಡಿ, ಸಂಸ್ಕೃತ ನಾಟಕದಲ್ಲಿನ ಸಾಮಾನ್ಯ ಪಾತ್ರವಾದ ವಿದೂಷಕ ಈ ಕೆಳಗಿನ ಯಾವ ವರ್ಗಕ್ಕೆ ಸೇರಿದೆ? Option A Brahmana, option B Kshatriya, option C Vaishya, option D Shudra. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಬ್ರಾಹ್ಮಣ ಸರಿಯಾದ ಉತ್ತರ ಆಗಿದೆ. ಇಪ್ಪತ್ತೊಂದನೇ ಪ್ರಶ್ನೆ ನೋಡಿ, ಕೆಳಗಿನ ಯಾವ ನದಿಯ ದಡದ ಬಳಿ ಇತ್ತೀಚಿನ ವರ್ಷಗಳಲ್ಲಿ ನಡೆದ ಉತ್ಖನನವು ಸಿಂಧೂ ಕಣಿವೆಯ ನಾಗರಿಕತೆಯು ದಕ್ಷಿಣಕ್ಕೆ ಹರಡಿಕೊಂಡಿದೆ ಎಂದು ಬೆಳಕಿಗೆ ತಂದಿದೆ? Option A Mahanadi, option B Kaveri, option C Krishna, option D Godavari. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಕೃಷ್ಣಾ ನದಿ ಸರಿಯಾದ ಉತ್ತರ ಆಗಿರುತ್ತೆ. ಇಪ್ಪತ್ತೆರಡನೇ ಪ್ರಶ್ನೆ ನೋಡಿ, ಕೆಳಗಿನವರಲ್ಲಿ ಯಾರು ಜೈನ ತೀರ್ಥಂಕರರ ಉತ್ತರಾಧಿಕಾರದಲ್ಲಿ ಕೊನೆಯವರು ಅಂತ ಹೇಳಿದ್ದಾರೆ? Option A Parshvanatha, Option B Rishabha, option C Mahavira, option D Manisubrata. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಮಹಾವೀರ ಅವರು ಕೊನೆಯ ತೀರ್ಥಂಕರ ಆಗಿರ್ತಾರೆ. ಇಪ್ಪತ್ತ್ಮೂರನೇ ಪ್ರಶ್ನೆ ನೋಡಿ, ಜೇಮ್ಸ್ ಪ್ರಿನ್ಸೆಪ್ ಅವರು ಅರ್ಥೈಸಿದಂತೆ ಮಧ್ಯ ಮತ್ತು ಪೂರ್ವ ಭಾರತದಲ್ಲಿ ಕಂಡುಬರುವ ಅಶೋಕನ ಶಾಸನಗಳಿಗೆ ಯಾವ ಭಾಷೆ ಮತ್ತು ಲಿಪಿಯನ್ನು ಬಳಸಲಾಗಿದೆ? ಆಪ್ಷನ್ ಎ ಮಾಗಧಿ ಪ್ರಾಕೃತ ಮತ್ತು ಬ್ರಾಹ್ಮಿ, ಆಪ್ಷನ್ ಬಿ ಪ್ರಾಕೃತ ಮತ್ತು ಖರೋಷ್ಠಿ, ಆಪ್ಷನ್ ಸಿ ಗ್ರೀಕ್ ಮತ್ತು ಅರಾಮಿಕ್, ಆಪ್ಷನ್ ಡಿ ಸಂಸ್ಕೃತ ಮತ್ತು ದೇವನಾಗರಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಮಾಗಧಿ ಮತ್ತು ಪ್ರಾಕೃತ ಮತ್ತು ಬ್ರಾಹ್ಮಿ ಭಾಷೆಗಳಲ್ಲಿ ಜೇಮ್ಸ್ ಪ್ರಿನ್ಸೆಪ್ರವರು ಮಧ್ಯ ಮತ್ತು ಪೂರ್ವ ಭಾರತದಲ್ಲಿ ಕಂಡುಬರುವ ಅಶೋಕನ ಶಾಸನಗಳನ್ನು ಲಿಪಿಗಳನ್ನು ಬಳಸಿದ್ದಾರೆ ಮತ್ತು ಅದನ್ನು ಅರ್ಥೈಸಿದ್ದಾರೆ ಅಂತ ಹೇಳ್ತಕ್ಕಂಥದ್ದು. ಇಪ್ಪತ್ನಾಲ್ಕನೇ ಪ್ರಶ್ನೆ ನೋಡಿ, ಹರಪ್ಪನ್ ಮಡಿಕೆಗಳ ಬಹುಪಾಲು. ಆಪ್ಷನ್ ಎ ಸಾದಾ ಕುಂಬಾರಿಕೆ, ಆಪ್ಷನ್ ಬಿ ಕಪ್ಪು ಬಣ್ಣದ ಮಡಿಕೆಗಳು, ಆಪ್ಷನ್ ಸಿ ಪಾಲಿಕ್ರೋಮ್ ಕುಂಬಾರಿಕೆ, ಆಪ್ಷನ್ ಡಿ ಕೆಂಪು ಬಣ್ಣದ ಮಡಿಕೆಗಳು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಸಾದಾ ಕುಂಬಾರಿಕೆ ಸರಿಯಾದ ಉತ್ತರ ಆಗಿದೆ. ಇಪ್ಪತ್ತೈದನೇ ಪ್ರಶ್ನೆ, ಟಿಬೆಟ್ ಆರ್ಯರ ಮೂಲ ನೆಲೆ ಎಂದು ಯಾರು ಹೇಳಿದರು? Option A Swami Dayananda Saraswati, option B Balagangadhar Tilak, option C Max Muller, option D A C Das. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಸ್ವಾಮಿ ದಯಾನಂದ ಸರಸ್ವತಿ ಸರಿಯಾದ ಉತ್ತರ ಆಗಿರ್ತದೆ. ಇಪ್ಪತ್ತಾರನೇ ಪ್ರಶ್ನೆ ನೋಡಿ, ಕೆಳಗಿನವುಗಳಲ್ಲಿ ಯಾವುದನ್ನು ಅಜ್ಞ ಎಂದು ಪರಿಗಣಿಸಲಾಗಿದೆ? ಆಪ್ಷನ್ ಎ ಹಸು, ಆಪ್ಷನ್ ಬಿ ಜಾನುವಾರು, ಆಪ್ಷನ್ ಸಿ ಕುದುರೆ, ಆಪ್ಷನ್ ಡಿ ಆನೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಜ್ಞೆ ಎಂದರೆ ಹಸು ಅಂತ ಅರ್ಥ ಕೊಡುತ್ತೆ. ಇಪ್ಪತ್ತೇಳನೇ ಪ್ರಶ್ನೆ ನೋಡಿ, ಗೋಪಥ ಬ್ರಾಹ್ಮಣವು ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ? Option A Rigveda, option B Yajurveda, option C Atharvaveda, option D Samaveda. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಗೋಪಥ ಬ್ರಾಹ್ಮಣವು ಅಥರ್ವವೇದ ಆಗಿರ್ತಕ್ಕಂಥದ್ದು. ಇಪ್ಪತ್ತೆಂಟನೇ ಪ್ರಶ್ನೆ ನೋಡಿ, ನಂತರದ ವೈದಿಕ ಸಂಸ್ಕೃತಿಯನ್ನು ಸಹಕ್ರಿಯೆ ಏನೆಂದು ಕರೆಯಲಾಗುತ್ತದೆ ಅಂತ ಆಪ್ಷನ್ ಇದೆ. ಆಪ್ಷನ್ ಎ ಕಾಲ್ಕೋಲಿಥಿಕ್ ಸಂಸ್ಕೃತಿ, ಆಪ್ಷನ್ ಬಿ ಬೂದು ಬಣ್ಣದ ಸಾಮಾನು ಸಂಸ್ಕೃತಿ, ಆಪ್ಷನ್ ಸಿ ಕೆಂಪು ಬಣ್ಣದ ಸಾಮಾನು ಸಂಸ್ಕೃತಿ, ಆಪ್ಷನ್ ಡಿ ಕಂಚಿನ ವಯಸ್ಸು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬೂದು ಬಣ್ಣದ ಸಾಮಾನು ಸಂಸ್ಕೃತಿಯನ್ನು ವೈದಿಕ ಸಂಸ್ಕೃತಿ ಎಂದು ಕರೆಯಲಾಗ್ತದೆ. ಇಪ್ಪತ್ತೊಂಬತ್ತನೇ ಪ್ರಶ್ನೆ ನೋಡಿ, ಮೊದಲ ಜೈನ ಪರಿಷತ್ತು ಈ ಕೆಳಗಿನ ಯಾವ ಸ್ಥಳದಲ್ಲಿ ನಡೆಯಿತು ಅಂತ ಪ್ರಶ್ನೆ ಇರುತ್ತೆ. Option A Pataliputra, option B Vallabhi, option C Ujjayini, option D Pataliputra. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಪಾಟ್ಲಿಪುತ್ರ. ಎ ಮತ್ತು ಡಿ ಎರಡು ಪಾಟ್ಲಿಪುತ್ರ ಆಗಿರೋದ್ರಿಂದ ಅವೆರಡು ಆನ್ಸರ್ ಆಗುತ್ತೆ. ಮೂವತ್ತನೇ ಪ್ರಶ್ನೆ ನೋಡಿ, ಅಕೆಮಿನಿಡಿ ಚಕ್ರವರ್ತಿ ಡೇರಿಯಸ್ನ ಬೆಹಿಸ್ಟನ್ ಶಾಸನದ ಪ್ರಕಾರ ಗಾಂಧಾರ ಮಹಾಜನಪದವನ್ನು ಯಾರು ವಶಪಡಿಸಿಕೊಂಡರು? ಆಪ್ಷನ್ ಎ ಇಂಡೋ ಗ್ರೀಕರು, ಆಪ್ಷನ್ ಬಿ ಪರ್ಸಿಯನ್ನರು, ಆಪ್ಷನ್ ಸಿ ಮೌರ್ಯರು, ಆಪ್ಷನ್ ಡಿ ಪಾಂಚಾಲರು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಪರ್ಸಿಯನ್ನರು ವಶಪಡಿಸಿಕೊಂಡಿರ್ತಾರೆ. ಮೂವತ್ತೊಂದನೇ ಪ್ರಶ್ನೆ ನೋಡಿ, ಕೆಳಗಿನ ಯಾವ ಅವಧಿಗಳಲ್ಲಿ ಬೆಂಕಿಯಿಂದ ಬೇಯಿಸಿದ ಇಟ್ಟಿಗೆಗಳು ಮತ್ತು ರಂಧ್ರ ಚಾವಣಿಯ ಅಂಚುಗಳ ನಿಯಮಿತ ಬಳಕೆಯನ್ನು ಕಂಡಿತು? Option A Kanvas, option B ಶುಂಗರು, option C ಶಾತವಾಹನರು, option D ಕುಶಾನರು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಶಾತವಾಹನರು ಸರಿಯಾದ ಉತ್ತರ ಆಗಿರ್ತದೆ. ಮೂವತ್ತೆರಡನೇ ಪ್ರಶ್ನೆ ನೋಡಿ, ಸಮುದ್ರಗುಪ್ತನ ಸಾಧನೆಗಳನ್ನು ಈ ಕೆಳಗಿನ ಯಾವ ಶಾಸನದಲ್ಲಿ ದಾಖಲಿಸಲಾಗಿದೆ? ಆಪ್ಷನ್ ಎ ಟೋಪ್ರಾ ಪಿಲ್ಲರ್ ಶಾಸನ, ಆಪ್ಷನ್ ಆಪ್ಷನ್ ಬಿ ರುಮಂಡೈ ಶಾಸನ, ಆಪ್ಷನ್ ಸಿ ಜುನಗರ್ ಶಾಸನ, ಆಪ್ಷನ್ ಡಿ ಅಲಹಾಬಾದ್ ಸ್ತಂಭ ಶಾಸನ ಆಗಿರ್ತದೆ. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಅಲಹಾಬಾದ್ ಸ್ತಂಭ ಶಾಸನ ಆಗಿರ್ತದೆ. ಮೂವತ್ತ್ಮೂರನೇ ಪ್ರಶ್ನೆ ನೋಡಿ, ಕೆಳಗಿನವುಗಳಲ್ಲಿ ಯಾವುದು ನಳಂದ ವಿಶ್ವವಿದ್ಯಾಲಯವನ್ನು ಸ್ಥಾಪಿಸಿತು, ಅಂದರೆ ಯಾರು ಸ್ಥಾಪಿಸಿದ್ದು ಅಂತ ಪ್ರಶ್ನೆ ಆಗಿರ್ತದೆ. Option A Kumaragupta, option B Chandragupta ಎರಡು, option C Skandagupta, option D Samudragupta. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಕುಮಾರಗುಪ್ತ ಸರಿಯಾಗಿದೆ. ಮೂವತ್ತ್ನಾಲ್ಕನೇ ಪ್ರಶ್ನೆ, ಕೆಳಗಿನ ಯಾವ ರಾಜರು ವಾಕಟಕ ರಾಜ ಒಂದನೇ ರುದ್ರಸೇನನ ಮಗ? ಆಪ್ಷನ್ ಎ ಪೃಥ್ವಿಸೇನ ಒಂದು, ಆಪ್ಷನ್ ಬಿ ರುದ್ರಸೇನ ಎರಡು, ಆಪ್ಷನ್ ಸಿ ಪ್ರವಸಸೇ ಪ್ರವರಸೇನ ಎರಡು, ಆಪ್ಷನ್ ಡಿ ನರೇಂದ್ರ ಸೇನ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಪೃಥ್ವಿಸೇನ ಒಂದು ಒಂದನೇ ರುದ್ರಸೇನನ ಮಗ ಮಗ ಆಗಿರ್ತಾನೆ. ನೆಕ್ಸ್ಟ್ ಪ್ರಶ್ನೆ ನೋಡಿ, ಮೂವತ್ತೈದನೇದು, ಕೆಳಗಿನ ಯಾವ ಪಾಲ ದೊರೆ ಉತ್ತರ ಪಥಸ್ವಾಮಿ ಅಥವಾ ಉತ್ತರ ಭಾರತದ ಲಾರ್ಡ್ ಎಂದು ಕರೆಯಲ್ಪಟ್ಟರು? Option A Gopala, option B Devapala, option C Dharmapala, option D Ramapala. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಧರ್ಮಪಾಲ ಸರಿಯಾಗಿರುತ್ತದೆ. ಮೂವತ್ತಾರನೇ ಪ್ರಶ್ನೆ ನೋಡಿ, ಕೆಳಗಿನವುಗಳಲ್ಲಿ ಯಾವುದು ಡೆಕ್ಕನ್ ಅಥವಾ ವೇಸರ ಶೈಲಿಯ ದೇವಾಲಯದ ಕಟ್ಟಡವನ್ನು ಅಭಿವೃದ್ಧಿಪಡಿಸಿತು? ಆಪ್ಷನ್ ಎ ಚಾಲುಕ್ಯರು, ಆಪ್ಷನ್ ಬಿ ರಾಷ್ಟ್ರಕೂಟರು, ಆಪ್ಷನ್ ಸಿ ಪಲ್ಲವರು, ಆಪ್ಷನ್ ಡಿ ಪಾಲರು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಚಾಲುಕ್ಯರು ಆಗಿರ್ತದೆ. ಮೂವತ್ತೇಳನೇ ಪ್ರಶ್ನೆ ನೋಡಿ, ಕೆಳಗಿನ ಯಾವ ರಾಜರು ಅವನಿ ಸಿಂಹ ಎಂಬ ಬಿರುದನ್ನು ಹೊಂದಿದ್ದಾರೆ? ಆಪ್ಷನ್ ಎ ಮಹೇಂದ್ರವರ್ಮನ್ ಒಂದು, option B Shivaskandavarman, option C Simhavarman, option D Simhavishnu. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಸಿಂಹವಿಷ್ಣು ಸರಿಯಾದ ಉತ್ತರ ಆಗಿರ್ತದೆ. ಮೂವತ್ತೆಂಟನೇ ಪ್ರಶ್ನೆ ನೋಡಿ, ಸಂಗಮ್ ಅವಧಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆಗಳು ಸರಿಯಾಗಿವೆ? ಆಪ್ಷನ್ ಒಂದು ಒಂದನೇ ಹೇಳಿಕೆ ಇರುತ್ತೆ, ಸಂಗಮ್ ಅವಧಿಯಲ್ಲಿ ತಮ್ಮ ಸರಕುಗಳನ್ನು ಸ್ಥಳದಿಂದ ಸ್ಥಳಕ್ಕೆ ಸ್ಥಳಾಂತರಿಸಿದ ವ್ಯಾಪಾರಗಳಿಂದ ಸಾರಿಗೆ ಸುಂಕಗಳು ಸಂಗ್ರಹಿಸಲಾಯಿತು. ಇದು ಸರಿಯಾಗಿದೆ. ಲೂಟಿ ಮತ್ತು ಯುದ್ಧದ ಲೂಟಿ ಜೊತೆಗೆ ಅಧೀನ ಮುಖ್ಯಸ್ಥರಿಂದ ಗೌರವ ಆದಾಯದ ಮುಖ್ಯ ಮೂಲಗಳು ಕೆಳಗಿನ ಕೋಡ್ಗಳಿಂದ ಸರಿಯಾದ ಆಯ್ಕೆಗಳನ್ನು ಆರಿಸಿರಿ ಅಂತ ಹೇಳಿದರೆ ಎರಡನೇ ಹೇಳಿಕೆ ಕೂಡ ಸರಿಯಾಗಿರ್ತದೆ, ಒಂದನೇ ಹೇಳಿಕೆ ಕೂಡ ಸರಿಯಾಗಿರ್ತದೆ. ಹಾಗಾಗಿ ಆಪ್ಷನ್ ಸಿ ಎರಡು ಮತ್ತು ಒಂದು ಹೇಳಿಕೆಗಳು ಸರಿಯಾಗಿದೆ ಅಂತ ಉತ್ತರ ಆಗಿರುತ್ತೆ. ಮೂವತ್ತೊಂಬತ್ತನೇ ಪ್ರಶ್ನೆ ನೋಡಿ, ಗೊಂಡ್ವಾನ ರಾಜ್ಯವನ್ನು ಈ ಕೆಳಗಿನ ಯಾವ ರಾಜರು ಆಳಿದರು? Option A Dalpat Shah, option B Rani Durgavati, option C Asaf Khan, option D Sangram Shah. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ರಾಣಿ ದುರ್ಗಾವತಿ ಸರಿಯಾಗಿರ್ತದೆ. ನಲವತ್ತನೇ ಪ್ರಶ್ನೆ ನೋಡಿ, ಗೌತಮ ಬುದ್ಧ ಯಾವ ಕುಲಕ್ಕೆ ಸೇರಿದವನು? Option A Kuru, option B Shakya, option C Maurya, option D Jnatrika. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಶಾಕ್ಯ ವಂಶಜ ಅಂತ ಹೇಳ್ತಕ್ಕಂಥದ್ದು. ನಲವತ್ತೊಂದನೇ ಪ್ರಶ್ನೆ ನೋಡಿ, ಸೆಲೂಕಸ್ ನಿಕೇಟರನ್ನು ಯಾರು ಸೋಲಿಸಿದರು? Option A Brihadratha, option B Ashoka, option C Chandragupta Maurya, option D Bindusara. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಚಂದ್ರಗುಪ್ತ ಮೌರ್ಯ ಸೆಲೂಕಸ್ ನಿಕೋಟರನ್ನು ಸೋಲಿಸ್ತಾರೆ ಅಂತ ಹೇಳ್ತಕ್ಕಂಥದ್ದು. ನಲವತ್ತೆರಡನೇ ಪ್ರಶ್ನೆ ನೋಡಿ, ಈ ಕೆಳಗಿನ ಯಾವ ವೇದಗಳನ್ನು ವೇದತ್ರಯಿಯಲ್ಲಿ ಸೇರಿಸಲಾಗಿಲ್ಲ? Option A Rigveda, option B Yajurveda, option C Samaveda, option D Atharvaveda. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಅಥರ್ವವೇದ ಸರಿಯಾಗಿರ್ತಕ್ಕಂಥದ್ದು. ಅಥರ್ವವೇದದಲ್ಲಿ ವೇದತ್ರಿಯಲ್ಲಿ ಸೇರಿಸಲಾಗಿಲ್ಲ ಅಂತ ಹೇಳ್ತಕ್ಕಂಥದ್ದು. ನಲವತ್ತ್ಮೂರನೇ ಪ್ರಶ್ನೆ ನೋಡಿ, ಧಮ್ಮವನ್ನು ಕಲಿಸಲು ಅಶೋಕನು ನೇಮಿಸಿದ ಅಧಿಕಾರಿಗಳನ್ನು ಏನೆಂದು ಕರೆಯಲಾಯಿತು? Option A Dhamma Mahamatta, option B Dhamma Acharya, option C Dhamma Guru, option D Dhamma Yogi. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಧಮ್ಮ ಮಹಾಮತ್ತ ಸರಿಯಾದ ಉತ್ತರ ಆಗಿರ್ತದೆ. ನೆಕ್ಸ್ಟ್ ಪ್ರಶ್ನೆ ನೋಡಿ, ನಲವತ್ನಾಲ್ಕನೇ ಪ್ರಶ್ನೆ, ಕೆಳಗಿನ ಯಾವ ಜೋಡಿಯು ತಪ್ಪಾಗಿದೆ? ಆಪ್ಷನ್ ಎ ಹುಯೆನ್ಸಾಂಗ್ ಚೀನಾ ದೇಶದವರು, ಆಪ್ಷನ್ ಬಿ ಇಬ್ನ ಬಟೂಟಾ ಮೊರಾಕೊ ದೇಶದವರು, ಆಪ್ಷನ್ ಸಿ ಮ್ಯಾಗಸ್ತಾನಿಸ್ ಗ್ರೀಸ್ ದೇಶದವರು, ಆಪ್ಷನ್ ಡಿ ಫಾಹಿಯಾನ ಮಲೇಷ್ಯಾ ದೇಶದವರು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಫಾಹಿಯಾನ ಮಲೇಷ್ಯಾ ದೇಶದವರು ತಪ್ಪಾಗಿರ್ತದೆ. ಇನ್ನು ಮಿಕ್ಕಿರೋದು ಮ್ಯಾಗಸ್ತಾನಿಸ್ ಗ್ರೀಸ್ ದೇಶದವರು, ಇಬ್ನು ಬಟೂಟಾ ಮೊರಾಕೊ ದೇಶದವರು, ಹುಯೆನ್ಸಾಂಗ್ ಚೀನಾ ದೇಶದವರು, ಇವೆಲ್ಲ ಸರಿಯಾಗಿರ್ತದೆ. ನಲವತ್ತೈದನೇ ಪ್ರಶ್ನೆ ನೋಡಿ, ಅಜಂತಾ ಎಲ್ಲೋರಾ ಗುಹೆಗಳು ಈ ಕೆಳಗಿನ ಯಾವ ನಗರಗಳ ಸಮೀಪದಲ್ಲಿವೆ? Option A Madurai, option B Mount Abu, option C Aurangabad, option D Bijapur. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಔರಂಗಾಬಾದ್ ಔರಂಗಾಬಾದ್ನಲ್ಲಿದೆ. ಮಹಾರಾಷ್ಟ್ರದ ಔರಂಗಾಬಾದ್ನ ಹತ್ತಿರ ಅಜಂತಾ ಮತ್ತು ಎಲ್ಲೋರಾ ಗುಹೆಗಳು ಕಂಡುಬರ್ತದೆ. ನೆಕ್ಸ್ಟ್ ನಲವತ್ತಾರನೇ ಪ್ರಶ್ನೆ ನೋಡಿ, ಯುದ್ಧಗಳಲ್ಲಿ ಆನೆಗಳನ್ನು ಮೊದಲು ಬಳಸಿದ ರಾಜ್ಯ ಯಾವುದು? Option A Magadha, option B Kosala, option C Champa, option D Avanti. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಮಗಧ ಸರಿಯಾಗಿದೆ. ನಲವತ್ತೇಳನೇ ಪ್ರಶ್ನೆ ನೋಡಿ, ಕೆಳಗಿನವುಗಳಲ್ಲಿ ಯಾವುದು ಜೈನ ಧರ್ಮದ ತ್ರಿರತ್ನಕ್ಕೆ ಸೇರಿಲ್ಲ? ಆಪ್ಷನ್ ಎ ಸರಿಯಾದ ನಂಬಿಕೆ, ಆಪ್ಷನ್ ಬಿ ಸರಿಯಾದ ಧ್ಯಾನ, ಆಪ್ಷನ್ ಸಿ ಸರಿಯಾದ ನೋಟ, ಆಪ್ಷನ್ ಡಿ ಸರಿಯಾದ ನಡವಳಿಕೆ. ಜ್ಞಾನ, ನಂಬಿಕೆ, ನಡವಳಿಕೆ ಇವೆಲ್ಲವೂ ಜ್ಞಾನದ ಜೈನ ಧರ್ಮದ ತ್ರಿರತ್ನಗಳಲ್ಲಿ ಸೇರ್ತವೆ. ಸರಿಯಾದ ನೋಟ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಗಿರುತ್ತದೆ. ಅದು ಸೇರಿರಲ್ಲ ಅಂತ ಹೇಳ್ತಕ್ಕಂಥದ್ದು. ನಲವತ್ತೆಂಟನೇ ಪ್ರಶ್ನೆ ನೋಡಿ ಹೀಗಿರುತ್ತೆ. ಚಕ್ರಾಧಿಪತ್ಯದ ಚೋಳರಿಂದ ಶಲಭೋಗ ಪದವು ಏನನ್ನು ಸೂಚಿಸುತ್ತದೆ? ಆಪ್ಷನ್ ಎ ಹೊಸದಾಗಿ ನೆಲೆಸಿರುವ ಗ್ರಾಮ, ಆಪ್ಷನ್ ಬಿ ಶಾಲೆಯ ನಿರ್ವಹಣೆಗಾಗಿ ಭೂಮಿಯನ್ನು ದಾನ ಮಾಡಲಾಗಿದೆ, ಆಪ್ಷನ್ ಸಿ ನೀರಾವರಿ ಸೌಲಭ್ಯಗಳ ನಿರ್ವಹಣೆಗಾಗಿ ಭೂಮಿಯನ್ನು ದಾನ ಮಾಡಲಾಗಿದೆ, ಆಪ್ಷನ್ ಡಿ ಭೂಮಿಯನ್ನು ಯೋಧರಿಗೆ ದಾನ ಮಾಡಲಾಗಿದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಶಾಲೆಯ ನಿರ್ವಹಣೆಗಾಗಿ ಭೂಮಿಯನ್ನು ದಾನ ಮಾಡಲಾಗಿದೆ ಅಂತ ಸರಿ ಉತ್ತರ ಆಗಿರುತ್ತೆ. ಶಲಭೋಗ ಅಂದರೆ ಅದನ್ನ ಮೀನಿಂಗ್ ಆ ಥರ ಇರುತ್ತೆ. ನೆಕ್ಸ್ಟ್ ಪ್ರಶ್ನೆ ನೋಡಿ, ನಲವತ್ತೊಂಬತ್ತನೇ ಪ್ರಶ್ನೆ, ಅಶೋಕನ ಶಾಸನಗಳನ್ನು ಯಾವ ಲಿಪಿಯಲ್ಲಿ ಬರೆಯಲಾಗಿದೆ? Option A Gurmukhi sorry Gurmukhi, option B Devanagari, option C Brahmi, option D Sanskrit. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬ್ರಾಹ್ಮಿ ಲಿಪಿಯಲ್ಲಿ ಎಲ್ಲ ಇರ್ತಕ್ಕಂಥದ್ದು. ಐವತ್ತನೇ ಪ್ರಶ್ನೆ ನೋಡಿ, ಈ ಕೆಳಗಿನ ಯಾವ ವಾಸ್ತುಶೈಲಿಯು ಒಂದೇ ಒಂದು ಬಂಡೆಯನ್ನು ದೇವಾಲಯಕ್ಕೆ ಕತ್ತರಿಸುವುದನ್ನು ಒಳಗೊಂಡಿದೆ? ಆಪ್ಷನ್ ಎ ಒಡಿಶಾ ಶೈಲಿಯ ವಾಸ್ತುಶಿಲ್ಪಿ, ಆಪ್ಷನ್ ಬಿ ರಥ ದೇವಾಲಯದ ವಾಸ್ತುಶಿಲ್ಪಿ, ಆಪ್ಷನ್ ಸಿ ಮಹೇಂದ್ರ ಶೈಲಿಯ ವಾಸ್ತುಶಿಲ್ಪಿ, ಆಪ್ಷನ್ ಡಿ ಮಾಮಲ್ಲ ಶೈಲಿಯ ವಾಸ್ತುಶಿಲ್ಪ. ಆ್ಯಕ್ಚುಲಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ ರಥ ದೇವಾಲಯದ ವಾಸ್ತುಶಿಲ್ಪ ಆಗಿರ್ತದೆ. ಇಲ್ಲಿಗೆ ಐವತ್ತು ಪ್ರಶ್ನೆಗಳು ಹಿಸ್ಟ್ರಿ ವಿಭಾಗದಲ್ಲಿ ಆಯಿತು. ಹೀಗೆ ಸೈನ್ಸ್, ಸಂವಿಧಾನ, ಅರ್ಥಶಾಸ್ತ್ರ, ಪೊಲಿಟಿಕಲ್ ಎಲ್ಲ ಪ್ರಶ್ನೆಗಳನ್ನು ನಿಮ್ಮ ಮುಂದೆ ತರ್ತೀನಿ. ವಿಡಿಯೋ ಇಷ್ಟ ಆದರೆ ಇಷ್ಟ ಆಗಿದೆ ಅಂತ ನಿಮ್ಮ ಲೈಕ್ ಮೂಲಕ ತಿಳಿಸ್ತೀರಾ ಅನ್ಕೋತೀನಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮಿಸ್ ಮಾಡದೆ ಬೆಲ್ ಬಟನನ್ನು ಒತ್ತಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡ್ತೀರಾ ಅಂದ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you, thank you so much.